ಇನ್ನು ಓದಬೇಕೆಂಬ ಆಸೆ ಆಗುತ್ತದೆ. ಶ್ರೀಕೃಷ್ಣ ಪರಮಾತ್ಮನು ಈ ಶ್ಲೋಕದಲ್ಲಿ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ಧರ್ಮಶಾಸ್ತಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ದುಷ್ಟರ ಸಂಹಾರಕ್ಕಾಗಿ, ಶಿಷ್ಟ ಪಾಲನೆಗಾಗಿ ಹಾಗೂ ಧರ್ಮ ಪಾಲನೆಗಾಗಿ ಶ್ರೀ ವಿಷ್ಣು ಅನೇಕ ಅವತಾರಗಳನ್ನು ತಾಳಿದನು. ಅಂತ ಅವತಾರದಲ್ಲಿ ಶ್ರೀ ಸ್ವಾಮಿ ಅಯ್ಯಪ್ಪನವರದು ಧರ್ಮಶಾಸ್ತ್ರನ ಒಂದು ಅವತಾರ. ಶ್ರೀ ಹರಿಹರ ಪುತ್ರ ಅಯ್ಯಪ್ಪ ಸ್ವಾಮಿಯ ಭಕ್ತರ ಸಂಖ್ಯೆ ವರ್ಷ ವರ್ಷ ಹೆಚ್ಚುತ್ತಿರುವುದಕ್ಕೆ ಈ ದೇವ ಬಾಲಕನ ಮಹಾ ಮಹಿಮೆಯೇ ಕಾರಣ. ಶಿವ ಕೇಶವ ಶಕ್ತಿಗಳ ಸವಿ ಮಿಲನವೇ ಶ್ರೀ ಧರ್ಮಶಾಸ್ತ್ರನ ಜನನ. ಈತನ ಕೇರಳದ ಪಾಂಡ್ಯನಾಡಿನಲ್ಲಿ ಮಣಿಕಂಠನಾಗಿ ಅವತರಿಸಿದ. ತನ್ನ ಅದ್ಭುತ ಪವಾಡಗಳನ್ನು ತೋರಿಸಿದ. ಮಣಿಕಂಠ ರಾಜಪುತ್ರನಾದರೂ ಯೋಗ ರಾಜನೆನಿಸಿದ. ಪೂರ್ಣ ಪುಷ್ಪ ದೇವಿಯನ್ನು ವಿವಾಹವಾದರೂ ನಂಬಿದ ಭಕ್ತರಿಗಾಗಿ ಬಾಲ ರೂಪದಿಂದ ದಿವ್ಯ ಬ್ರಹ್ಮಚಾರಿಯಾಗಿ ಶಬರಿಮಲೆಯಲ್ಲಿ ಯೋಗ ಮುದ್ರೆಯಲ್ಲಿ ಕುಳಿತ. ಈ ಸುಂದರ ರೂಪ ನಯನ ಮನೋಹರವಾದದ್ದು, ವರಪ್ರದವಾದದ್ದು. ಈ ವ್ರತಕ್ಕೆ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಮೊದಲಾದ ಸಮಸ್ತ ವರ್ಣದವರು ಮಾಲೆಯನ್ನು ಹಾಕಬಹುದು. ಪುರುಷರು ಯಾವ ವಯಸ್ಸಿನಲ್ಲಾದರೂ ಮಾಲೆಯನ್ನು ಧರಿಸಬಹುದು. ಆದರೆ ಸ್ತ್ರೀಯರು 10 ವರ್ಷದ ಒಳಗೆ ಮತ್ತು 50 ವರ್ಷದ ಮೇಲೆ ಮಾಲೆಯನ್ನು ಹಾಕಬಹುದು, ಶಬರಿಮಲೆಗೆ ಹೋಗಬಹುದು. ಹರಿಹರ ಪುತ್ರ ಅಯ್ಯಪ್ಪ ಸ್ವಾಮಿಯ ಭಕ್ತರ ಸಂಖ್ಯೆ. ಸ್ವಾಮಿ ಶರಣಮಯ್ಯಪ್ಪ. ಈ ವ್ರತಕ್ಕೆ ಅಂದರೆ ಮೊದಲು ಮಾತಾಪಿತಾ ಗುರುಗಳಿಗೆ ನಮಸ್ಕರಿಸಿ ಯಾತ್ರೆಗೆ ಅಪ್ಪಣೆಯನ್ನು ಪಡೆಯಬೇಕು. ನಂತರ ಒಳ್ಳೆಯ ಬುದ್ಧಿವಂತನು, ಅನುಭವಸ್ಥ, ಪಾಂಡಿತ್ಯ ಉಳ್ಳ ಗುರುಗಳನ್ನು ಹುಡುಕಬೇಕು. ಅಕ್ಟೋಬರ್ ತಿಂಗಳಿಂದ ಡಿಸೆಂಬರ್ ತಿಂಗಳ ಒಳಗೆ ಮಾಲೆಯನ್ನು ಧರಿಸಬೇಕು. ಕಪ್ಪು ಕಾವಿ ವಸ್ತ್ರ ಧರಿಸಬಹುದು. ತುಳಸಿ ಮಣಿಮಾಲೆ, ರುದ್ರಾಕ್ಷಿ ಮಾಲೆಯನ್ನು ಅಯ್ಯಪ್ಪನ ಸನ್ನಿಧಾನದಲ್ಲಿ ಒಯ್ದುಕೊಟ್ಟು ಗುರುಗಳಿಗೆ ಪೂಜಿಸಬೇಕು. ಗುರುದಕ್ಷಿಣೆ, ತಾಂಬೂಲು, ಹಣ್ಣುಗಳನ್ನು ಕೊಟ್ಟು ಮಾಲೆಯನ್ನು ಧರಿಸಬೇಕು. ಯಾವಾಗಲೂ ಶರಣಘೋಷವನ್ನು ಪಠಿಸುತ್ತಿರಬೇಕು. ವ್ರತವನ್ನು ಮಾಡಬೇಕು. ತಪ್ಪಿದಲ್ಲಿ 41 ದಿನ ಕಾಲಾದರೂ ಮಾಡಲೇಬೇಕು.
ಭಕ್ತರು ಬ್ರಹ್ಮಚಾರಿಯಂತೆ ಇರಬೇಕು. ಮದ್ಯ ಮಾಂಸ ತಿನ್ನಬಾರದು, ಧೂಮಪಾನ ಮಾಡಬಾರದು, ನಿತ್ಯವೂ ತಣ್ಣೀರ ಸ್ನಾನವನ್ನೇ ಮಾಡಬೇಕು. ದಿನಕ್ಕೆ ಒಂದು ಸಲ ಊಟವನ್ನು ಮಾಡಬೇಕು ಮತ್ತು ಚಾಪೆಯ ಮೇಲೆ ಮಲಗಬೇಕು ಮತ್ತು ಮುಟ್ಟಾದ ಹೆಣ್ಣು ಮಕ್ಕಳೊಂದಿಗೆ ಮಾತನಾಡಬಾರದು. ಅವರ ಮುಟ್ಟಿದ ವಸ್ತುಗಳನ್ನು ಮುಟ್ಟಬಾರದು. ಅವರ ನೆರಳು ಕೂಡ ನಮ್ಮ ಮೇಲೆ ಬೀಳಬಾರದು. ಮಾಲೆ ಧರಿಸಿದ ಸ್ಥಳದಲ್ಲೇ ವಿಸರ್ಜನೆ ಕೂಡ ಮಾಡಬೇಕು. ಪ್ರಯಾಣದ ಮಧ್ಯದಲ್ಲಿ ಮಾಲೆಯನ್ನು ವಿಸರ್ಜನೆ ಮಾಡಬಾರದು. ಮಾಡಿದ್ದೇ ಆದರೆ ಆ ವರ್ಷ ಕಷ್ಟ ನಷ್ಟಗಳನ್ನು ಅನುಭವಿಸಬೇಕಾಗಬಹುದು.